ಯಕ್ಷನು ಧರ್ಮರಾಜನಿಗೆ ಕೇಳಿದ ಪ್ರಶ್ನೆಗಳಲ್ಲಿ ಒಂದು ಏನು ಗೊತ್ತಾ? ಶ್ರಾದ್ದ ಯಾವಾಗ ಮಾಡಬೇಕು ಅಂತ. ತಪ್ಪು ಉತ್ತರ ಹೇಳಿದರೆ ತಮ್ಮಂದಿರು ಬದುಕೋದಿಲ್ಲ, ಇವನು ಬದುಕೋದಿಲ್ಲ. ಪ್ರಶ್ನೆ ಕೇಳ್ತಿರೋದು ಯಾರು? ಸಾವು ಪ್ರಶ್ನೆ ಕೇಳ್ತಿರೋದು, ಸಾವೇ, ಮೃತ್ಯುನೇ ಪ್ರಶ್ನೆ ಕೇಳ್ತಿರೋದು ಅಂತ. ತಪ್ಪಿದ್ರೆ ಮತ್ತೆ ಬದುಕಿಲ್ಲ ಅಂತ. ಅಂತ ಸಂದರ್ಭ. ಪ್ರಶ್ನೆ ಶ್ರಾದ್ದ ಯಾವಾಗ ಮಾಡಬೇಕು? ಉತ್ತರ ಏನು ಗೊತ್ತಾ ಧರ್ಮರಾಜ ಕೊಟ್ಟಿದ್ದು? ಉತ್ತಮ ಬ್ರಾಹ್ಮಣರು ಯಾವಾಗ ಸಿಗ್ತಾರೋ ಆವಾಗ ಶ್ರಾದ್ದ ಮಾಡಬೇಕು. ಶ್ರೇಷ್ಠ ಬ್ರಾಹ್ಮಣರು ಯಾವಾಗ ಸಿಗ್ತಾರೋ ಆಗ ಶ್ರಾದ್ದ ಮಾಡಬೇಕು. ಅಂದರೆ ಶ್ರೇಷ್ಠ ಬ್ರಾಹ್ಮಣರು ಸಿಗೋದು ಕಷ್ಟ, ಉತ್ತಮ ಬ್ರಾಹ್ಮಣರು ದುರ್ಲಭ. ಬ್ರಾಹ್ಮಣರು ಸಿಗ್ಬೋದು, ಆದರೆ ಉತ್ತಮ ಬ್ರಾಹ್ಮಣರು ಯಾವುದ್ರಲ್ಲಾದ್ರೂ ಕೂಡ ಉತ್ತಮ ಅನ್ನೋ ಸಿಗೋದು ದುರ್ಲಭನೇ ಅಲ್ವಾ? ಹಾಗಾಗಿ ಅಂಥವ್ರು ಸಿಕ್ಕಿದಾಗ ಶ್ರಾದ್ದ ಮಾಡಬೇಕು. ಯಾಕೆ? ಯಾಕೆಂದರೆ ಶ್ರಾದ್ದ ಅಂದರೆ ಏನು? ತಾನು ಊಟ ಮಾಡಿ ಅದನ್ನು ಪಿತೃಗಳಿಗೆ ತಲುಪಿಸ್ಬೇಕಲ್ವಾ? ಆ ಪ್ರಕ್ರಿಯೆ ತುಂಬ ಸರಳ ಅಲ್ಲ. ಈಗ ನೀನು ಊಟ ಮಾಡಿ ಅವಳಿಗೆ ಅವಳಿಗೆ ಮುಟ್ಟಿಸ್ತೀಯ? ನೀನು ನೀನು ಊಟ ಮಾಡಬೇಕು, ಅವಳಿಗೆ ಹೊಟ್ಟೆ ತುಂಬಬೇಕು, ಆಗತ್ತಾ? ಆಗಲ್ಲ ನೋಡು. ನೀನು ಇಲ್ಲಿ ಊಟ ಮಾಡಿ ಪಕ್ಕದ ಊರಲ್ಲಿ ಯಾರು ಇರ್ತಾರೆ, ಅವ್ರಿಗೆ ಹೊಟ್ಟೆ ತುಂಬ ಹೊಟ್ಟೆ ತುಂಬ ಮಾಡ್ತೀಯಾ? ಶ್ರಾದ್ದಕ್ಕೆ ಕೂತ್ಕೊಳ್ಳೋ ಬ್ರಾಹ್ಮಣರು ಹೇಗಿರ್ಬೇಕು ಅಂದರೆ, ತಾವು ಊಟ ಮಾಡಿ ಪಿತೃಗಳಿಗೆ ತೃಪ್ತಿಯಾಗೋ ಥರ ಮಾಡಬೇಕು. ಅವರು ಪಿತೃಗಳಿಗೆ ತಲುಪಿಸ್ಬೇಕು ತಮ್ಮ ತಾವು ಮಾಡಿದ ಊಟವನ್ನು. ಅಂದರೆ ಅದೊಂದು ವಿಶೇಷ ಯೋಗ್ಯತೆ ಅಲ್ವಾ? ಎಲ್ರಿಗೂ ಸಾಧ್ಯನಾ ಮಾಡೋದಕ್ಕೆ ಅದನ್ನ? ಹಾಗಾಗಿ ಅಂಥವ್ರು ಸಿಕ್ಕಿದಾಗ ಬಿಡಬೇಡ, ಶ್ರಾದ್ದ ಕರ್ಮವನ್ನು ಆಚರಣೆ ಮಾಡು, ಪಿತೃಗಳಿಗೆ ತೃಪ್ತಿಯಾಗತ್ತೆ.